ಎಲ್ಲರಿಗೂ ನಮಸ್ಕಾರ ರೀ. ಕಡಾಯಿ ಒಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಇದೊಂದು ರೈಸ್ ರೆಸಿಪಿ ಇರ್ಬೋದು ಅಂತೇಳಿ. ಹೌದ್ರಿ, ಇದು ರೈಸ್ ರೆಸಿಪಿ ಐತಿ. ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೈಸ್ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಸಿಂಪಲ್ಲಾಗಿ ಕೇವಲ 10 ನಿಮಿಷದೊಳಗೆ ಭಾರಿ ಟೇಸ್ಟಿಯಾಗಿ ಮಾಡುವಂಥ ಈ ರೆಸಿಪಿ ಭಾಳ ಅಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದೈತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟಿ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪಿನ ಪುಡಿ ತೊಗೊಂಡೇವ್ರಿ. ನಾವು ಹೋದ ವಿಡಿಯೋದೊಳಗೆ ತೋರಿಸಿದ್ವಿ ಕರಿಬೇವಿನ ಸೊಪ್ಪು ಹೆಂಗೆ ಪುಡಿ ಮಾಡೋದು ಅಂತೇಳಿ. ಅದು ಸೊಪ್ಪು ತೊಗೊಂಡ ಇವತ್ತು ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡಕತ್ತಿದ್ದೀವಿ. ಈಗ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ ಒಂದು 2-3 ಚಮಚೆ ತುಪ್ಪ ಹಾಕಕತ್ತಿದ್ದೀವಿ ರೀ. ನೀವು ಬರೀ ತುಪ್ಪದಾಗೂ ಮಾಡ್ಬೋದು, ಬರೀ ಎಣ್ಣೆಯೊಳಗೂ ಮಾಡ್ಬೋದು. ಮೊದಲಿಗೆ ಶೇಂಗಾ ಕಾಳು ಹಾಕಕತ್ತಿದ್ದೀವಿ ನೋಡ್ರಿ. ಶೇಂಗಾ ಕಾಳು ಹಾಕಿ ಸ್ವಲ್ಪ ಕಲರ ಚೇಂಜ್ ಆಗೋ ತನಕ, ಅಂದ್ರೆ ಶೇಂಗಾ ಕಾಳು ಕ್ರಿಸ್ಪಿ ಆಗ್ಬೇಕ್ರಿ ಅವು. ಲೋ ಫ್ಲೇಮ್ ಒಳಗಿಟ್ಟ ಶೇಂಗಾ ಕಾಳು ಕ್ರಿಸ್ಪಿ ಆಗ್ಬೇಕು, ಆ ಟೈಪ್. ಈಗ ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದೊಂದು ಚಮಚೆ, ಒಂದು ಚಮಚೆ ಕಡಲೆಬೇಳೆ, ಒಂದು ಚಮಚೆ ಉದ್ದಿನಬೇಳೆ, ಒಂದು ಚಮಚೆ ಬಿಳಿ ಎಳ್ಳು ಹಾಕೀವಿ, 1 ಟೀ ಸ್ಪೂನ ಜೀರಿಗೆ ಹಾಕೀವಿ. ಇಷ್ಟ ಹಾಕಿ ಆಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನ ಸಾಸಿವೆ ಹಾಕಾಕತ್ತೀವಿ ರೀ. ಇಷ್ಟೆಲ್ಲ ಹಾಕಿ ಚಲೋದಂಗೆ ಅದನ್ನು ಎಣ್ಣೆ ಒಳಗೆ ಹುರ್ಕೊಂಬಿಡೋದು ನೋಡ್ರಿ. ಶೇಂಗಾ ಕಾಳು ಕಡ್ಲಿಬೇಳೆ ಕರೆಕ್ಟಾಗಿ ಹುರಿದು ಬಂದ್ರೆ ಮಸ್ತ್ ಕಟ್ಟಮ್ ಕುಟ್ಟಮ್ ಅಂತ ಶೇಂಗಾ ಕಾಳು ಮತ್ತು ಕಡ್ಲಿಬೇಳೆ ಹಿಂಗೆ ಕ್ರಿಸ್ಪಿ ಅದು ಅಂದ್ರೆ ನಾವು ಮಾಡೋ ರೆಸಿಪಿ ಭಾಳ ಬೆಸ್ಟ್ ಆಕತಿ. ಅಡ್ಡಡ್ಡ ಸೀಳಿದ ಒಂದು 7-8 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿವಿ. ಒಣ ಬ್ಯಾಡಗಿ ಮೆಣಸಿನ್ಕಾಯಿನೂ ಒಂದು 3-4 ಮುರಿದ ಅವನ್ನ ಹಾಕಕತ್ತಿದ್ದೀವಿ. ಸಾಕಷ್ಟು ಕರಿಬೇವಿನ ಸೊಪ್ಪು ಹಾಕಕತ್ತಿದ್ದೀವಿ ರೀ. ಕರಿಬೇವಿನ ಸೊಪ್ಪು ಹಾಕಿದ್ರಿಂದ ಇದ್ರದ್ದು ರುಚಿ ಡಬಲ್ ಆಕತಿ. ಈಗ ನಾವು ಸ್ಪೆಷಲ್ಲಾಗಿ ಕರಿಬೇವಿನ ಚಿತ್ರಾನ್ನನ ಮಾಡ್ತಾ ಇರೋದ್ರಿಂದ ಇದಕ್ಕೆ ಕರಿಬೇವು ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ಚಲೋ ರೀ. ಕರಿಬೇವು ತಿನ್ಬೇಕ್ರಿ. ಕರಿಬೇವು ತಿಂದ್ರೆ ನಮ್ಮ ಕೂದಲ ಆರೋಗ್ಯ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಕೂದಲು ಉದುರೋದು, ಕೂದಲು ಬೆಳ್ಳಗಾಗೋದು, ಆಮೇಲೆ ಡ್ಯಾಂಡ್ರಫ್ ಇಷ್ಟೆಲ್ಲ ಹೊಕ್ಕವ. ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಅವಳು ಚವಳು ಜಜ್ಜಿಟ್ಟಿದ್ದು ನೋಡ್ರಿ. ಬೆಳ್ಳುಳ್ಳಿ, ಈರುಳ್ಳಿ. ನೀವು ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ರಿ, ಬೇಡಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ಯಾಕಂದ್ರೆ ಈರುಳ್ಳಿ ಹಾಕತ್ತಿರ್ತೀರಲ್ಲ, ಅದಕ್ಕೆ ಬೆಳ್ಳುಳ್ಳಿ ನೀವು ಹೆಂಗೆ ಬೇಕಾದಂಗೆ ಯೂಸ್ ಮಾಡ್ಬೋದು. ಈಗ ಈರುಳ್ಳಿ ಹಾಕಿ ಅದನ್ನು ಬಂಗಾರದ ಬಣ್ಣ ಬರೋ ತನಕ ಈರುಳ್ಳಿ ಸ್ವಲ್ಪ ಬೇಯಿಸ್ಕೊಂಬಿಡೋದ್ರಿ. ಈರುಳ್ಳಿ ಮೆತ್ತಗಾಗ್ಬೇಕ್ರಿ. ಹಸಿ ಬಿಸಿ ಆತಂದ್ರೆ ಈರುಳ್ಳಿ ಅಷ್ಟು ರುಚಿ ಚಲೋ ಕೊಡೋದಿಲ್ಲ. ಅದ್ರ ಸಲುವಾಗಿ ನಿಧಾನಕ್ಕೆ ಈರುಳ್ಳಿ ಮೆತ್ತಗಾಗೋ ತನಕ ಬೇಯಿಸೋದ್ರಿ. ಯಾವುದು ಲೋ ಫ್ಲೇಮ್ ಇಟ್ಕೊಂಡು ಚಲೋದಂಗೆ ಬೇಯಿಸ್ಕೊಳ್ಳೋದು. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕಕತ್ತೀನಿ ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಈ ರೆಸಿಪಿ ಕಲರ ಭಾಳ ಚಲೋ ಬರ್ತೈತಿ. ಅದನ್ನು ಸ್ವಲ್ಪ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಕತ್ತಿದ್ದು ನೋಡ್ರಿ. ಹಿಂಗೆ ನೀವು ಮಿಕ್ಸ್ ಮಾಡಿ ಚಲೋದಂಗೆ ಅದನ್ನೆಲ್ಲ ಹುರ್ಕೊಳ್ಳೋದ್ರಿ. ಬರೇ ಒಗ್ಗರಣೆ ಕಾರ್ಯಕ್ರಮ ಅಷ್ಟೇ ಐತ್ರಿ. ಯಾಕಂದ್ರೆ ಕರಿಬೇವಿನ ಸೊಪ್ಪಿನ ಪುಡಿ ಮೊದಲು ನಾವು ರೆಡಿ ಮಾಡಿ ಇಟ್ಟದ್ದೈತಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸ್ವಲ್ಪ ಸಕ್ಕರೆ ಹಾಕಕತ್ತಿದ್ವಿ ರೀ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಯಾಕಂದ್ರೆ ಸಕ್ಕರೆ ಈಗ ಎಲ್ಲರೂ ತಿನ್ನೋದು ಕಡಿಮೆ ಮಾಡ್ಯಾರ, ನಾವು ತಿನ್ನೋದು ಕಡಿಮೆ ಮಾಡೇವಿ. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಹಾಕಕತ್ತಿದ್ದೀವಿ. ಅದ್ರ ಸಲುವಾಗಿ ನಿಮ್ಗೆ ಹೇಳಕತ್ತಿದ್ದೀನಿ, ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಇದಕ್ಕೆ ಕರಿಬೇವಿನ ಸೊಪ್ಪಿನ ಪುಡಿ ತೊಗೊಂಡೇವು ನೋಡ್ರಿ. ಈ ಪುಡಿ ಹೆಂಗೆ ಮಾಡೋದು ಅಂತೇಳಿ ನಮ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಇಟ್ಟೀನಿ, ಅದನ್ನು ನೀವು ನೋಡ್ಕೋಬೋದು. ಈಗ ನಾವು ಅನ್ನ ಹಾಕಕತ್ತಿದ್ದೀವಿ ರೀ. ಒಂದು ತಾಟ ತುಂಬ ಅನ್ನ ತೊಗೊಂಡೀವಿ, ಅನ್ನ ಹಾಕಕತ್ತಿದ್ದೀವಿ. ಅನ್ನಕ್ಕೆ ಒಂದು ಕಪ್ ಆಗುವಷ್ಟು ಏನು ಕರಿಬೇವಿನ ಸೊಪ್ಪಿನ ಪುಡಿ ಇತ್ತಲ್ಲ, ಅಷ್ಟು ಎಲ್ಲ ಹಾಕಿಬಿಡತ್ತವ್ರಿ. ಇದು ಪುಡಿ ಎಷ್ಟು ಚಲೋ ನಾವು ಹಾಕ್ತೀವಲ್ಲ, ಅಷ್ಟು ರೆಸಿಪಿ ಅಡಿಗೆ ಭಾಳ ಮಸ್ತ್ ಆಕತಿ. ಸ್ವಲ್ಪ ಕರಿಬೇವಿನ ಪುಡಿ ಜಾಸ್ತಿ ಇರಲ್ರಿ, ಅಂದ್ರೆ ಇದ್ರದ್ದು ಫ್ಲೇವರು ಮಸ್ತ್ ಬರ್ತೈತಿ, ರುಚಿನೂ ಮಸ್ತ್ ಬರ್ತೈತಿ. ಈಗ ನೋಡ್ರಿ, ಕಡಾಯಿ ಒಳಗೆ ನಾವು ಅದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳಕತ್ತಿದ್ದೀವಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಇದು ನೀವು ತುಪ್ಪದ ಜೊತೆ ಸವಿಬೋದು, ಮೊಸರು ಜೊತೆ ಸವಿಬೋದು, ಇಲ್ಲ ರೈತಾ ಜೊತೆನೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈ ಚಿತ್ರಾನ್ನ ಬರೀ ಕೇವಲ 5ರಿಂದ 10 ನಿಮಿಷದೊಳಗೆ ರೆಡಿ ಆಗ್ತೈತಿ ರೀ. ಯಾಕಂದ್ರೆ ಈಗ ಎಲ್ಲ ವೆರೈಟಿ ವೆರೈಟಿ ರೈಸ್ಗಳನ್ನ ಮಾಡ್ತಿರ್ತೀವಿ. ಅಂಥ ರೈಸ್ ಒಳಗೆ ಇದು ಒಂದು ಸಲ ಮಾಡಿಬಿಡ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದೈತಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಕರಿಬೇವು ಈಗ ತಾಜಾ ಬರಾಕತೈತಿ ರೀ. ಈ ಕರಿಬೇವು ತಾಜಾ ಬರೋದ್ರಿಂದ ಕರಿಬೇವಿನ ಚಟ್ನಿ ಪುಡಿನೂ ಮಾಡಿಡ್ತಾರೆ. ಚಟ್ನಿ ಪುಡಿ ಮಾಡಿಟ್ಟಿದ್ದ ಈ ಥರ ಬಳಸಿ ಅನ್ನನೂ ಮಾಡ್ತಾರೆ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಕರಿಬೇವು ಚಿತ್ರಾನ್ನ ಮಾಡೋದ ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.